ನಮಸ್ಕಾರ ಮಿತ್ರರೇ, hobby gardening and collection ಈ ಚಾನಲ್ ನಿಮಗೆ ಸ್ವಾಗತ ಬಯಸ್ತಿದ್ದೇನೆ. ನಾನು ಈ ದಿನ kiwi ಹಣ್ಣಿನ ಬಗ್ಗೆ ಮತ್ತು ಬೆಳೆಯ ಬಗ್ಗೆ ಮಾಹಿತಿ ಒದಗಿಸಲಿದ್ದು, ಅದನ್ನು ಆರಂಭಿಸುವ ಮೊದಲು ನನ್ನ ವಿನಂತಿ ಅಂದರೆ, ನಮ್ಮ ಕೃಷಿ ಸಂಬಂಧಿತ ಚಾನಲನ್ನು ಬೆಳೆಸಲು ಮತ್ತು ಈ ಚಾನಲನ್ನು ದಯಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. kiwi ಹಣ್ಣು ಇದೊಂದು ದುಬಾರಿಯಾದ ಹಣ್ಣಾಗಿದ್ದರೂ ಇದರ ಬೇಡಿಕೆಯು ತುಂಬ ಜಾಸ್ತಿ ಇರುತ್ತದೆ. ಇದಕ್ಕೆ ಮುಖ್ಯ ಕಾರಣ ಇದೊಂದು ಧಾರಾಳವಾದ ಔಷಧಿ ಗುಣ ಹೊಂದಿರುವ ಔಷಧಿ ಹಣ್ಣಾಗಿದ್ದು, ಇದರ ಉಪಯೋಗದಿಂದ ನಮ್ಮ ಶರೀರದಲ್ಲಿ ರೋಗ ನಿರೋಧಕ ಶಕ್ತಿಯು ಜಾಸ್ತಿ ಆಗ್ತದೆ. ಈ ಬೆಳೆಗೆ ಶೀತವಾದ ಹವಾಗುಣ ಬೇಕಾಗುತ್ತದೆ. ಇದೊಂದು ಬಳ್ಳಿ ರೂಪದಲ್ಲಿ ಬೆಳೆಯುವ ಬೆಳೆಯಾಗಿದ್ದು, ದ್ರಾಕ್ಷಿ ಗಿಡಗಳಂತೆ ಇಲ್ಲಿಯೂ ಆಧಾರ ಗಿಡ ಮತ್ತು ಚಪ್ಪರದ ಅಗತ್ಯ ಇರುತ್ತದೆ. ಈ ಬೆಳೆಗೆ ಫಲವತ್ತಾದ ನೀರು ಬಸಿದು ಹೋಗುವ ಮರಳು ಮಿಶ್ರಿತ ಕಪ್ಪು ಅಥವಾ ಕೆಂಪು ಮಣ್ಣು ಯೋಗ್ಯವೆನಿಸುತ್ತದೆ. ಮಣ್ಣಿನ ಪಿ ಎಚ್ ವ್ಯಾಲ್ಯೂ ಐದರಿಂದ ಆರು ಇರಬೇಕಾಗ್ತದೆ. ಇದರ ನಾಟಿಯನ್ನು ಮುಖ್ಯವಾಗಿ ಜನವರಿ ಅಥವಾ ಫೆಬ್ರವರಿ ತಿಂಗಳಲ್ಲಿ ಮಾಡಿದರೆ ಉತ್ತಮವೆನಿಸುತ್ತದೆ. ಈ ಗಿಡಗಳನ್ನು ಐದು ಅಡಿ ಅಂತರದಲ್ಲಿ, ಅಂದರೆ ಗಿಡದಿಂದ ಗಿಡಕ್ಕೆ ಐದು ಅಡಿ ಮತ್ತು ಸಾಲಿಂದ ಸಾಲಿಗೆ ಎಂಟು ಅಡಿ ಅಂತರದಲ್ಲಿ ನೆಡಬೇಕಾಗ್ತದೆ. ಈ ಅಂತರದಲ್ಲಿ ವ್ಯವಸಾಯ ಮಾಡಿದಲ್ಲಿ ಒಂದು ಎಕರೆಗೆ ಸಾಧಾರಣ ನಾಲ್ನೂರು ಗಿಡ ನೆಡಬಹುದಾಗಿದೆ. ಇಲ್ಲಿಯ ಹನಿ ನೀರಾವರಿಗಿಂತಲೂ ಸ್ಪ್ರಿಂಕ್ಲರ್ ನೀರು ಪದ್ಧತಿ ಉತ್ತಮವೆನಿಸುತ್ತದೆ. ಈ ವ್ಯವಸಾಯದಲ್ಲಿ ಹೈಬ್ರಿಡ್ ತಳಿಯ ಉಪಯೋಗದಿಂದ ನಾಟಿ ಮಾಡಿದ ಕೇವಲ ಮೂರು ವರ್ಷದಲ್ಲಿ ಫಲವನ್ನು ನಿರೀಕ್ಷಿಸಬಹುದಾಗಿದೆ. ಈ ಬೆಳೆಯಲ್ಲಿ ಗಂಡು ಮತ್ತು ಹೆಣ್ಣು ಎಂಬ ಜಾತಿಯ ಎರಡು ಗಿಡಗಳು ಬರ್ತದೆ. ಈ ಹೆಣ್ಣು ಮತ್ತು ಗಂಡು ಗಿಡಗಳನ್ನು ಸಾಧಾರಣ ಐದು ಇಷ್ಟು ಒಂದು ಅನುಪಾತದಲ್ಲಿ, ಅಂದರೆ ಐದು ಹೆಣ್ಣು ಗಿಡಕ್ಕೆ ಒಂದು ಗಿಡ ಗಂಡು ಗಿಡ, ಈ ಅನುಪಾತದಲ್ಲಿ ನಾವು ನೆಡಬೇಕಾಗ್ತದೆ. ಇಲ್ಲವಾದಲ್ಲಿ ಸರಿಯಾದ ರೀತಿಯಲ್ಲಿ ಪರಾಗಸ್ಪರ್ಶ ಆಗದ ಕಾರಣ ಇಳುವರಿಯು ಬರುವುದಿಲ್ಲ. ಈ ಗಿಡಗಳಿಗೆ ನೇರವಾದ ಸೂರ್ಯನ ಬೆಳಕು ಅಗತ್ಯವಾಗಿದ್ದು, ಮರಗಳ ನೆರಳಿನಲ್ಲಿ ಯೋಗ್ಯವಾದ ರೀತಿಯಲ್ಲಿ ಬೆಳೆಯುವುದಿಲ್ಲ. ನೀವು ಹೆಚ್ಚಿನ ಪ್ರಮಾಣದಲ್ಲಿ ಕಮರ್ಷಿಯಲ್ ಆಗಿ ಈ ಬೆಳೆಯನ್ನು ಬೆಳೆಸ ಬಯಸಿದಲ್ಲಿ ನಿಮಗೆ ಹೆಚ್ಚಿನ ಮಾಹಿತಿ ಅಗತ್ಯವೆನಿಸಿದರೆ ಕಮೆಂಟ್ ಮಾಡಿ, ಖಂಡಿತ ನಿಮಗೆ ಮಾಹಿತಿ ಒದಗಿಸಲು ನಾವು ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇವೆ. ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ವಿಡಿಯೋವನ್ನು ನೋಡಿದ್ದಕ್ಕೆ ನಿಮಗೆ ಅನಂತ ಅನಂತ ಧನ್ಯವಾದಗಳು. Thank you ಮಿತ್ರರೇ, thank you very much.